ನೀವು ಸುಮ್ಮನೆ ನಿಂತ್ಕೊಳ್ರಿ.
ಅವ್ರು ಎಳೀತಿರೋದು
ಮುಗ್ದಾರ ಬಿಡ, ಮುಗ್ದಾರ ಬಿಡ್ರಿ.
ಮುಗ್ದಾರ ಬಿಡಪ್ಪ.
ಪುಟ್ಟಿ ಬಿಡ, ಇಬ್ರು ಬಿಡ, ಹಂಗೆ ನಿಂತ್ಕೊಳ್ರಿ ಸಾಕು ನೀವು.
ಬಿಟ್ಬಿಡ್ರಪ್ಪ ಇಬ್ರು.
ಕಿಟಿ ಗಿರೀಶ್ ಅವರು, ಗಿರೀಶ್.
ಹಿಡ್ಕೊ ಬನ್ನಿ ಹೋಗಿ.
ಪಟೇಲ್ರ ಸಾಮಾನ ಅಂತ ಕೊಕ್ರೆ.
ಸರ್, ನಿಮ್ಮ ಹೆಸರು ಹೇಳಿ.
ಪುಟ್ಟರಾಜು.
ನಿಮ್ಮ ಹೆಸರು ಸರ್?
ಸ್ವಾಮಿ ಅಂತ.
ಸ್ವಾಮಿ ಅಂತ. ಯಾವ ಊರು?
ಶ್ರೀರಂಗಪಟ್ಟಣ ಕೊಕ್ರೆ.
ಯಾವುದು?
ವೀರಪ್ಪ, ನಾನು ಮಾತಾಡ್ತೇನೆ.
ಹಾಂ, ಹೇಳಿ ಸರ್.
ಅಣ್ಣ, ಕೊಕ್ಕರೆ ಉಂಡಿ.
ಕೊಕ್ಕರೆ ಉಂಡಿ ಯಾವ ಹೋಬಳಿ ಬರುತ್ತೆ?
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ಕಸ್ಬಾ ಹೋಬಳಿ.
ಕಸ್ಬಾ ಹೋಬಳಿ ಬರುತ್ತೆ. ಇನ್ನೂ ಅಲ್ಲಾಗಿಲ್ಲ?
ಇನ್ನೂ ಅಲ್ಲಾಗಿಲ್ಲ, ಆಲ್ಗರ.
ಎಷ್ಟು ತಿಂಗಳು ಕರುಗಳಿರ್ಬೋದು? ಒಂದು 2 ವರ್ಷ ಆಗೈತಾ?
ಇವೇನು ಒಂದು 2 ವರ್ಷ ಆಗೈತೆ.
2 ವರ್ಷ ಆಗಿದೆ. ಇನ್ನೂ 6 ತಿಂಗಳು ಬೇಕು ಅಲ್ಲಾಗಕ್ಕೆ?
ಹಾಂ, ಇನ್ನೂ ಒಂದು 6 ತಿಂಗಳು ಬೇಕು.
ಸರ್, ತೊಗೊಂಡಿದ್ದಲ್ಲಿ?
ನಾವು ಐನಗುಡಿಲಿ.
ಐನಗುಡಿ ಅಲ್ಲ, ಮೊನ್ನೆ?
ಐನಗುಡಿ, ಬಸವನಗುಡಿ, ಬಸವನಗುಡಿಲಿ.
ಈಗ ಮೊನ್ನೆ ರೀಸೆಂಟಾಗಿ?
ಹಾಂ.
ಹೌದಾ? ಎಷ್ಟಾಗಿದೆ?
ಇವು 1.65 ಆಗಿದೆ.
ಯಾವ ಕಡೆಯಿಂದ ಬಂದಿದೆ ಅನ್ನೋದು ಗೊತ್ತಾ?
ಇವು ಚನ್ನಪಟ್ಟಣ ಸೈಡ್ ಅವು.
ಹೌದಾ?
ಹ್ಞೂ.
ಹಾಂ, ಚೆನ್ನಾಗಿ ಕರುಗಳು.
ಚನ್ನಪಟ್ಟಣ ಸುನಿ.
ಹಾಂ.
ಅಲ್ಲಿ ಚನ್ನಪಟ್ಟಣದ ಹತ್ರ ಸುನಿ ಅಂದ್ಬಿಟ್ಟು ಅವ್ರು ಸಾಕಿದ್ರು.
ಹಾಂ ಹಾಂ.
ಅವರಿಂದ ಬೇರೆಯವ್ರು ತಗೊಬಿಟ್ಟಿದ್ರು.
ಹಾಂ ಹಾಂ.
ಅವ್ರಿಗೆ ಲಾಭ ಕೊಟ್ಬಿಟ್ಟು ನಾವು ಇಟ್ಕೊಂಡು.
ಎಷ್ಟಾಗಿತ್ತು ಅಂದರೆ?
1.65.
1.65. ಹಾಂ ಹಾಂ ಹಾಂ. ಎರಡು ಕೂಟನೂ ಸೂಪರ್ ಆಗವೆ, ಪನ್ನ ಎಲ್ಲ ಪರ್ಫೆಕ್ಟ್ ಆಗಿದೆ.
ಉದ್ದಪ್ಪನ್ನ ಆಗಿರೋದಕ್ಕೇನೆ ಇಷ್ಟು ದುಡ್ಡು ಕೊಟ್ಟು ಎರಡು ಕೈ ಆಗಿದ್ರು ನಾವು ಬಾಗರ್ದು ತಗೊಂಡಿರೋದು ಇದನ್ನ.
ಹಾಂ ಹಾಂ. ಹಾಂ. ಹೌದಾ?
ಹ್ಞೂ.
ಹಾಂ ಹಾಂ.
ಇಷ್ಟಪಟ್ಟು ತಗೊಂಡಿದ್ದು.
ಅಂದರೆ ಜಾತ್ರೆಗೋಸ್ಕರ ವರ್ಷ ಪೂರ್ತಿ ಇರುತ್ತಾ?
ಇಲ್ಲ ಇಲ್ಲ, ನಾವು ವರ್ಷ ಪೂರ್ತಿ ಇರ್ತವೆ, ನಾವು ಕೊಡ್ತಾ ಇರ್ತೀವಿ, ತಗೊಬತ್ತಾ ಇರ್ತೀವಿ. ಅಂದ್ರೆ ನಮ್ಗೆ ಉಳುಮೆಗೂ ಬೇಕಾಗಿರ್ತವೆ, ಇದಕ್ಕೂ ಬೇಕಾಗಿರ್ತವೆ.
ಕರುಗಳೇ? ಹಾಂ ಹಾಂ. ದೊಡ್ಡ ಕಟ್ತೀರಾ ಇಂಥ ಕರುಗಳೇನಾ?
ಇಲ್ಲ, ನಾವು ನಮ್ಮ ಗೌಡ್ರು ದೊಡ್ಡವ್ ಕಟ್ತಾ ಇದ್ರು, ನಾವು ಇಷ್ಟಪಟ್ಟು ಹಾಲ್ಗರುಗಳನ್ನ ನಾವು ತಗೊಳ್ಳೋದು.
ಹಾಂ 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 ಹಾಂ. ಅಂದರೆ ಶ್ರೀರಂಗಪಟ್ಟಣ ಅಂದರೆ ಕಬ್ಬು ಭತ್ತ?
ಇಲ್ಲ, ನಮ್ದು ಮೈಸೂರಿಗೆ ಹತ್ರ, 10 ಕಿಲೋಮೀಟರ್ ಅಷ್ಟೇನೆ ನಮ್ಮ ಮೈಸೂರಿಗೆ.
ಹೌದಾ?
ಅಂದ್ರೆ ಲಾಸ್ಟ್ ಬಾರ್ಡ್ರು ನಮ್ದು.
ಹಾಂ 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 ಹಾಂ.
ಹ್ಮ್.
ಪ್ರತಿ ವರ್ಷನೂ ಮುಡುಕ್ತರಕ್ಕೆ ಬರ್ತೀರಾ?
ಹಾ, ಪ್ರತಿ ವರ್ಷ ಬರ್ತೀವಿ.
ಹಾಂ ಹಾಂ. ಇವಾಗ ಏನು ಹೇಳ್ತಿದ್ದೀರಾ ವ್ಯಾಪಾರ?
ನಾವು 2.50 ಹೇಳ್ತಾ ಇದೀವಿ.
ಹಾಂ ಹಾಂ.
ಆಚೆ ಈಚೆ ಸ್ವಲ್ಪ.
ಕುಂತ್ಕೊಂಡಾಗ ವ್ಯಾಪಾರ ಆಗುತ್ತೆ.
ಹಾ, ಅಷ್ಟೇನೆ, 2.5 ಹೇಳ್ತೀವಿ.
ಮೊಬೈಲ್ ನಂಬರ್ ಹೇಳಿ.
ಹಾ, 9901814449.
ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ ಹಾಂ. ಅಂದ್ರೆ ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ನಾವು ಹುಳ್ಳಿ ನುಚ್ಚು, ರವೆ ಬೂಸ, ಎಲೆ ಬೂಸ,
ಹ್ಞೂ ಹ್ಞೂ ಹ್ಞೂ.
ಮತ್ತೆ ತೌಡು ಕೊಡ್ತಾ ಇದೀವಿ.
ಹಾಂ, ಭತ್ತದ ತೌಡು.
ಹಾ, ಪಾಲಿಸ್ ತೌಡು.
ಹಾಂ ಹಾಂ. ಪಾಲಿಶ್ ತೌಡು, ಅದೇ ಅದೇ ಅದೇ.
ಹಾ, ಮಧ್ಯೆ 2 ಲೀಟ್ರ್ ಹಾಲು ಹಾಕ್ತಾ ಇದೀವಿ.
ಹ್ಞೂ. ಒಂದೊಂದಕ್ಕೆ ಒಂದೊಂದು ಲೀಟ್ರಾ?
ಒಂದೊಂದು ಲೀಟ್ರ್ ಒಂದೊಂದು.
ಅದೇ ನೀವೇನು ಮಾರಿದ್ರು ತೊಂದರೆ ಇಲ್ಲ ನಿಮಗೆ, ಚೆನ್ನಾಗಿ ಸಾಕೋಬೋದು.
ಇಲ್ಲ ಇಲ್ಲ, ಗಾಡಿ ಕೆಲಸಕ್ಕೆ, ಉಳು ಕೆಲ್ಸಕ್ಕೆ ಎಲ್ಲ ಚೆನ್ನಾಗಿ ಹೋಯ್ತವೆ.
ಹಾಂ, ಎಲ್ಲ ಕಟ್ಟಿದ್ರಿ.
ಭಾರಿ ಇಷ್ಟ ಆಗಿರೋದಕ್ಕೆ ನಾವು ತಗೊಂಡು.
ಹಾಂ ಹಾಂ.
ಈಗ ಹೋದ್ರೂ ಏನು ಪ್ರಾಬ್ಲಮ್ ಇಲ್ಲ, ಗೇಯ್ತವೆ ಅಂತ.
ಹ್ಞೂ.
ಇನ್ನೂ 2 ವರ್ಷ ಇದ್ರೂ ದುಡ್ಡಂತೂ ಹೋಗಲ್ಲ, ಚೆನ್ನಾಗೈತೆ.
ಹಾಂ ಹಾಂ. ಅಲ್ಲಲ್ಲ, ಇನ್ನೆರಡು ವರ್ಷ ಇದ್ಬಿಟ್ರೆ ಇನ್ನೂ ದೊಡ್ಡ ಎಂಥ ಎತ್ತುಗಳಾಗ್ತವೆ.
ಇನ್ನೂ ದೊಡ್ಡ ಉದ್ದಾಪನ್ನವಾಗಿ ಚೆನ್ನಾಗೈತವೆ ಅಂತಾನೆ ಇಷ್ಟಪಟ್ಟು ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ. ಬಂದು ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಜಾತ್ರೆ ನಿನ್ನೆ ಬಂದಿದ್ದೀವಿ.
ಹ್ಞೂ.
ಇವತ್ತು ಸುಮಾರು ಜನ ಬಿಡ್ತಾ ಇದ್ದಾರೆ, ನೋಡ್ತಾವ್ರೆ.
ಹಾಂ ಹಾಂ ಹಾಂ.
ಆದ್ರೆ ನಾವು ಎಲ್ಲ ಎರಡರೊಳಗೆ ಕೇಳ್ತಾ ಇದ್ರೆ, ನಾವು ಎರಡರ ಮೇಲಿದ್ರೆ ಬನ್ನಿ ಅಂತ ನಾವು ಇದು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ.
ಅಲ್ಲೇ ಊರ ಹತ್ರನೂ ಸುಮಾರು ಜನ ಕೇಳಿದ್ರು.
ಹಾಂ ಹಾಂ ಹಾಂ
ನಮ್ಗೆ ಯಾಕೋ ಕೊಡಕ್ ಇಷ್ಟ ಆಗ್ಲಿಲ್ಲ. ನಮ್ ಗೌಡ್ರಿಂದ ಜಾತ್ರೆಗೆ ಬಂದು.
ಹಾಂ, ಹೌದಾ? ನಿಮ್ಮ ಹುಡುಗರಿಗೂ ಭಾಳ ಭಾಳ ಇಂಟ್ರೆಸ್ಟ್ ಅನಿಸುತ್ತೆ.
ಇಲ್ಲ, ಅವ್ರಿಗೆ ಭಾರಿ ಇಷ್ಟ.
ಹಾಂ ಹಾಂ ಹಾಂ,
ಇವನ್ಗಂತೂ ಇದು ರೈಸ್ ಎತ್ ಕಟ್ಬೇಕು ಅಂತ ಇಷ್ಟ ಇವನ್ಗೆ. ಈಗ್ಲೇನೆ ರೈಸ್ ಎತ್ ಕಟ್ಬೇಕು ಅಂತ.
<laughs> ಬರ್ತವೆ ಬಿಡು, ರೇಸ್ಗೆ ಬರ್ತವೆ.
ಹಾ, ಈ ಕಡೆ. ನಮ್ ತಾತನ ಕಾಲದಿಂದಲೂ ಒಳ್ಳೊಳ್ಳೆ ದನ ಕಟ್ಕೊ ಬಂದಿರೋದು ನಮ್ಮ ತಾತ ಅವರು.
ಹೋಗಿ ಇಟ್ಕೊರೋ ಮೋಹನ್ ಇಷ್ಟು. ಮೊಬೈಲ್ ನಂಬರ್ ಹೇಳಿ.
99 01 81 4449.
ಹಾಂ ಹಾಂ ಹಾಂ,
ಯಾವಾಗ ಬಂದ್ರು ಒಂದ್ ಜೊತೆ ಇದ್ದೇ ಇರ್ತವೆ ನಮ್ ತಾವು.
ಇದೇ ಇರ್ತವೆ. ಹ್ಞೂ, ಆಯ್ತು ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.